ಈ ಮಳೆಗೆ ನೋಡಿ ಹೊಳೆಯಲ್ಲಿ ಎಷ್ಟು ನೀರು ಬಂದಿದೆ. ವೀಳ್ಯದೆಲೆ ಬಳ್ಳಿಗಳನ್ನೆಲ್ಲ ನೀವು ಯಾವ ರೀತಿ ಬೆಳೆಸ್ತೀರಿ ಮತ್ತು ಯಾವ ರೀತಿ ಗೊಬ್ಬರವನ್ನೆಲ್ಲ ಹಾಕ್ತೀರಿ ಅಂತ ನೀವೆಲ್ಲ ಕೇಳ್ತಾ ಇದ್ರಿ ನೋಡಿ.
ಹಾಗೆ ಇವತ್ತು ಅನ್ನ ಮಾಡ್ತಾ ಇದ್ದೀವಿ ನೋಡಿ.
ಇದು ಬಂದರೆ ಗಿಡವನ್ನು ಕೊಂದೆ ಹಾಕ್ಬಿಡ್ತದೆ ನೋಡಿ. ಇಲ್ಲಿ ಯಾವ ಥರ ಮನೆ ಮಾಡ್ಕೊಂಡು ಬಿಟ್ಟಿದೆ ಅಂತ ಗೂಡೆ ಕಟ್ಟಿಬಿಟ್ಟಿದೆ ಗೈಸ್. ಇದು ಕಚ್ಚಿದ್ರಂತೂ ಸಿಕ್ಕಾಪಟ್ಟೆ ಉರಿತದೆ. ಗೆಣಸನ್ನು ನೆಡೋದಕ್ಕೆ ಓಣಿ ಮಾಡಿದ್ರಲ್ಲ, ಅದನ್ನು ನೋಡ್ಕೊಂಡಿದ್ದೆ. ಹಾಗೆ ನೋಡ್ಕೊಂಡು ಇವತ್ತು ನಾನೇ ಟ್ರೈ ಮಾಡಿದೆ ಆಯ್ತಾ guys. Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನು ಶುರು ಮಾಡೋಣ, let's go. ಈ ಮಳೆಗೆ ನೋಡಿ ಹೊಳೆಯಲ್ಲಿ ಎಷ್ಟು ನೀರು ಬಂದಿದೆ.
ಫ್ರೆಂಡ್ಸ್, ನಾನು ಛತ್ರಿ ಹಿಡ್ಕೊಂಡು ತೋಟದ ಕಡೆ ಎಲ್ಲ ವ್ಲೋಗ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಇವತ್ತು, ರಾತ್ರಿಯಿಂದನೇ ಮಳೆ ಶುರುವಾಗಿದೆ. ಹಾಗೆ ಇನ್ನೊಂದು ನಿಮಗೆ ಇನ್ಫಾರ್ಮೇಷನ್ ಏನು ಕೊಡುವ ಅಂತಿದ್ದೀನಿ ಅಂತಂದರೆ, ವೀಳ್ಯದೆಲೆ ಬಳ್ಳಿಗಳನ್ನೆಲ್ಲ ನೀವು ಯಾವ ರೀತಿ ಬೆಳೆಸ್ತೀರಿ ಮತ್ತು ಯಾವ ರೀತಿ ಗೊಬ್ಬರವನ್ನೆಲ್ಲ ಹಾಕ್ತೀರಿ ಅಂತ ನೀವೆಲ್ಲ ಕೇಳ್ತಾ ಇದ್ರಿ ನೋಡಿ. ಹಾಗೆ ಒಂದೊಂದು ಹಂತ ನಾವೆಲ್ಲನೂ ಮಾಡಿದಾಗ ನಿಮಗೆ ತೋರಿಸಿದಾಗ ಈಸಿ ಆಗ್ತದೆ ನೋಡಿ. ಒಂದೇ ಸರಿ ಎಲ್ಲದಕ್ಕೂ ಹೇಳೋದಕ್ಕಾಗೋದಿಲ್ಲ. ಅಂದರೆ ನಾವು ಪ್ರತಿ ಸರಿನೂ ಗೊಬ್ಬರ ಮತ್ತು ಗಿಡಗಳಿಗೆಲ್ಲ ಏನೇನೋ ಪೋಷಕಾಂಶ ಎಲ್ಲ ಕೊಟ್ಟಿದಾಗ ಒಂದೊಂದನ್ನೇ ಹೇಳ್ತಾ ಹೋಗ್ತಾ ಇದ್ದೀನಿ ವ್ಲಾಗ್ಸಲ್ಲೆಲ್ಲ ಗೈಸ್. ಹಾಗೆ ನೀವು ಪ್ರತಿದಿನ ವೀಡಿಯೋಸ್ಗಳನ್ನೆಲ್ಲ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಹೋಗ್ತದೆ. ಮತ್ತು ಈಗ ಮಳೆ ಬಿದ್ದಾಗ ನೋಡಿ, ನಾವು ಈ ರೀತಿ ಸೋಗೆಯನ್ನೆಲ್ಲ ಹಾಕೊಟ್ಟಿದ್ದು, ಇದು ಚೆನ್ನಾಗಿ ಕೊಳೆತು ಅದು ಬೇರಿಗೆಲ್ಲನೂ ಒಳ್ಳೆ ಪೋಷಕಾಂಶವನ್ನು ಕೊಡ್ತದೆ ಮತ್ತು ಬೇರು ಸರಳವಾಗಿ ಬೆಳೀತದೆ, ಕೊಳು ಬರೋದಿಲ್ಲ. ನಾವು ಈ ಥರ ಸೋಗೆಯನ್ನೆಲ್ಲ ಹಾಕೊಡೋದ್ರಿಂದ ಗೈಸ್ ಚೆನ್ನಾಗಿ ಬೆಳೀತದೆ ವೀಳ್ಯದೆಲೆಗಳು ಕೂಡ, ಮತ್ತು ಬೇಗ ಬೆಳೀತದೆ. ಹಾಗಾಗಿ ಈ ಥರನೂ ಕೂಡ ಮಾಡಬೇಕು ನೋಡಿ. ನಾವು ಸೋಗೆಯನ್ನೆಲ್ಲ ಹಾಕೊಟ್ಟಿದ್ವಲ್ಲ, ಚೆನ್ನಾಗಿ ಗೊಬ್ಬರ ಕೂಡ ಆಗ್ತದೆ ಅದು. ವೀಳ್ಯದೆಲೆಗೆ ಮಣ್ಣು ಆದಷ್ಟು ಸಡಿಲ ಇರಬೇಕು, ಬಿಗಿಬಾರ್ದು. ಹಾಗಾಗಿ ಈ ಸೋಗೆಯನ್ನು ಹಾಕೋದ್ರಿಂದ ಮಣ್ಣು ಬಿಗಿಯುವುದಿಲ್ಲ, ಸಡಿಲ ಇರ್ತದೆ. ಹಾಗಾಗಿ ಬೇಗ ವೀಳ್ಯದೆಲೆಗಳು ಕೂಡ ಬೆಳೀತದೆ ಮತ್ತು ಚೆನ್ನಾಗಿ ಬೆಳೀತದೆ. ಹಾಗೆ ಗೈಸ್. ಫ್ರೆಂಡ್ಸ್, ಒಲೆ ಸಮಸ್ಯೆನೂ ಬಗೆಹರಿತು. ಹಾಗೆ ನಾನು ಮಡಕೆ ತಂದಿದ್ದೆ ನೋಡಿ, ಅದು ಕೂಡ ಸೋರ್ತಾ ಇತ್ತು. ಮೊನ್ನೆ ಪ್ಯಾಚ್ ವರ್ಕ್ ಮಾಡಿದ್ನಲ್ಲ, ಸುಣ್ಣ ಮತ್ತು ಬೆಲ್ಲ ಹಚ್ಚಿದ್ದೆ, ಸೋರೋದು ನಿಂತಿದೆ. ಹಾಗೆ ಇವತ್ತು ಅನ್ನ ಮಾಡ್ತಾ ಇದ್ದೀವಿ ನೋಡಿ. ಮಡಕೆಯಲ್ಲಿ ಕುಚಲಕ್ಕಿ ಅನ್ನ ಮಾಡ್ಕೊಂಡು ಊಟ ಮಾಡಬೇಕು ಫ್ರೆಂಡ್ಸ್, ಎಂತ ಸೂಪರ್ ಗೊತ್ತಾ. ನೋಡಿ ಅನ್ನ ಆಗ್ತಾ ಉಂಟು, ಸೂಪರ್ ಆಗ್ತದೆ. ಮಡಕೆಯಲ್ಲಿ ಕುಚಲಕ್ಕಿ ಅನ್ನ ಮಾಡಬೇಕು ಅಂದರೆ ಅದು ನಿಧಾನಕ್ಕೆ ಬೇಯ್ತದೆ ನೋಡಿ, ಭಾರಿ ರುಚಿಯಾಗೋದು. ಹಾಗೆ ಫ್ರೆಂಡ್ಸ್, ಮಳೆ ಬರ್ತಿರುವಾಗ್ಲಂತೂ ಈ ಥರ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಸ್ವರ್ಗ ಗೈಸ್.
ಬ್ಲ್ಯಾಕಿ ಬಂದಾನೆ. ಈ ಬ್ಲ್ಯಾಕಿಗೆ ಮಳೆನೂ ತಾಗೋದಿಲ್ಲ, ಬಿಸಿಲು ತಾಗೋದಿಲ್ಲ ನೋಡಿ. ಮಳೆಲೆಲ್ಲ ಅದುತ್ತಾನೆ ಇವನು ಬ್ಲ್ಯಾಕಿ. ನಮ್ಮನೆಯ ರಾಕಿ ಅಣ್ಣನ್ ನೋಡಿ ಎಷ್ಟು ಬೆಚ್ಚಗೆ ಕೂತಿದ್ದಾನೆ ಅಂತ.
ಅಲ್ಲ, ಇದು ಆಯ್ತಾ? ಅಲ್ಲ, ಹನ್ನೆರಡು ನೂರು ಮುನ್ನೂರು ಕೊಡಿ ಒಂದು ಮುಂಚೆ ದೊಡ್ಡದು.
ನನ್ನ ಬದನೆ ಗಿಡಕ್ಕೆಲ್ಲ ಗೊಬ್ಬರ ಇಲ್ಲದೇನೆ ಎಲ್ಲನೂ ಬಾಡ್ ಬಾಡ್ ಹೋಗ್ಬಿಟ್ಟಿತ್ತು. ನಿನ್ನೆ ಗೊಬ್ಬರವನ್ನೆಲ್ಲ ಹಾಕಿ ಹೊಸ ಮಣ್ಣನ್ನೆಲ್ಲ ಹಾಕಿ ಹಾಗೆ ಗುಡಿಸ್ಕೊಟ್ಟಿದೆ ಆಯಿತಾ. ನಮ್ಮ ಹಳ್ಳಿ ಭಾಷೆಯಲ್ಲಿ ಗಿಡಗಳಿಗೆ ಗೊಬ್ಬರವನ್ನೆಲ್ಲ ಹಾಕಿ ಏನು ಕೊಡ್ತಾರೆ ನೋಡಿ, ಆ ಪದ್ಧತಿಗೆ ಗಿಡಗಳನ್ನು ಗುಡಿಸೋದು ಅಂತ ಹೇಳ್ತಾರೆ. ಹಾಗೆ ಮಾಡಿದೆ. ಆದರೆ ಇನ್ನೊಂದೇನಂತಂದರೆ ಇದು ಇರುವೆಗಳು ನೋಡಿ, ಇದು ನಮ್ಮ ಹಳ್ಳಿಯಲ್ಲಿ ಇದಕ್ಕೆ ಸೌಳಿ ಅಂತ ಕರೀತಾರೆ ಆಯಿತಾ. ಇದು ಬಂದರೆ ಗಿಡವನ್ನು ಕೊಂದೆ ಹಾಕಿಬಿಡ್ತದೆ ನೋಡಿ. ಇಲ್ಲಿ ಯಾವ ಥರ ಮನೆ ಮಾಡ್ಕೊಂಡ್ಬಿಟ್ಟಿದೆ ಅಂತ, ಗೂಡೆ ಕಟ್ಟಿಬಿಟ್ಟಿದೆ ಗೈಸ್. ಇದು ಕಚ್ಚಿದ್ರಂತೂ ಸಿಕ್ಕಾಪಟ್ಟೆ ಉರಿತದೆ. ಹಾಗಾಗಿ ಇದಕ್ಕೊಂದು ಈಗ ಔಷಧಿಯನ್ನು ಹೊಡಿಬೇಕು ಅಂತ ಬಂದೆ ನೋಡಿ. ನೋಡಿ ಇಲ್ಲಿ ಮನೆ ಯಾವ ರೀತಿ ಮಾಡ್ಕೊಂಡಿದೆ ಅಂತ. ಇದಕ್ಕೆ ನಾನು ಎಂಥ ಔಷಧಿ ಹೊಡೀತಂತಂದರೆ ಅಂಗಡಿಗಳಲ್ಲೆಲ್ಲ ಫೈವ್ ರುಪೀಸ್ ಒಂದು ಹೋಮ್ ಗಾರ್ಡ್ ಅಂತ ಸಿಗ್ತದೆ, ಗೊತ್ತಿದೆಯಾ? ಅದನ್ನು ಹೊಡೆದ್ರೆ ಸತ್ತೋಗ್ತದೆ. ಹಾಗೆ ಅದನ್ನೇ ಹೊಡಿತಾ ಇದ್ದೀನಿ ನೋಡಿ. ಮತ್ತು ನೀವೇನು ಔಷಧಿ ಹೊಡಿತೀರಿ ಅಂತ ತಿಳಿಸಿ ಆಯ್ತಾ ಗೈಸ್. ನಾನು ಸಣ್ಣ ಮಳೆಯಲ್ಲಿ ಇರುವಾಗಲೇ ಹೊಡಿತಾ ಇದ್ದೀನಿ, ಯಾಕೆಂತಂದರೆ ಬಿಸಿಲು ಟೈಮಲ್ಲಿ ಈ ಔಷಧಿಯನ್ನು ಸಿಂಪಡಣೆ ಮಾಡಿಬಿಟ್ರೆ ಗಿಡನೂ ಕೂಡ ಸತ್ತೋಗ್ತದೆ ಗೈಸ್. ಅಷ್ಟೊಂದು ಪವರ್ ಇದೆ ಔಷಧಿಗೆ. ಹಾಗಾಗಿ ಈ ಸಣ್ಣ ಮಳೆಯಲ್ಲಿ ಹೊಡಿತಾ ಇದ್ದೆ ನೋಡಿ. ಇದೆಲ್ಲನೂ ಮರ್ಸವಳಿ ಬಂದೇ ಹಾಳು ಮಾಡಿದೆ. ಮರ್ಸವಳಿ ಅಲ್ಲ ಸರಿ, ಇದು ಚೌಳಿ ನೋಡಿ. ಇಲ್ಲೆಲ್ಲ ಯಾವ ರೀತಿ ಮನೆ ಮಾಡ್ಕೊಂಡ್ಬಿಟ್ಟಿದೆ ಅಂತ. ಮೊದಲೆಲ್ಲ ಇಲ್ಲಾಗಿತ್ತು ನಮ್ಮ ಮನೇಲಿ ಇದು ಸವಳಿ, ಇವಾಗಲೇ ಬಂದದೆ. ಎಲ್ಲಿಂದ ಬಂದಿದೆಯೇನ. ಈ ಥರ ಇರ್ತದೆ ಇದು ಔಷಧಿ. ಇದು ಇರುವೆಗಳಿಗೆ ಮತ್ತು ಜಿರ್ಲೆ ಈ ಥರದ್ದು ಚೌಳಿ ಇದಕ್ಕೆಲ್ಲದಕ್ಕೂ ಬರ್ತದೆ. ಫ್ರೆಂಡ್ಸ್, ಇವತ್ತು ನೋಡಿ ನಾನೊಂದು ಗುಪ್ಪೆ ಮಾಡಿದ್ದೆ ಇಲ್ಲಿ ಕೆಸವನ್ನ ನೆಡೋದಕ್ಕೆ, ನೆಟ್ಟಾಗಿದೆ. ಮತ್ತು ನಿನ್ನೆ ಅಣ್ಣ ಮತ್ತು ದಾದಾ ಗುಟ್ಗೆಣಸನ್ನು ನೆಡೋದಕ್ಕೆ ಓಣಿ ಮಾಡಿದ್ರಲ್ಲ, ಅದನ್ನು ನೋಡ್ಕೊಂಡಿದ್ದೆ. ಹಾಗೆ ನೋಡ್ಕೊಂಡು ಇವತ್ತು ನಾನೇ ಟ್ರೈ ಮಾಡಿದೆ ತಗೀಸ್. ಅಲ್ಲಿಂದ ಮಣ್ಣನ್ನು ತಂದು ಹಾಕಿ ಇಲ್ಲೊಂದು ಗುಪ್ಪೆ ಮಾಡಿ ಕೆಸವನ್ನು ನೆಟ್ಟಿದ್ದೆ ನೋಡಿ. ಮೂರೇ ಇತ್ತು ನನ್ನ ಹತ್ರ ಕೆಸವಿಂದು ಗಿಡ, ಇದನ್ನು ನೆಟ್ಟಿದ್ದೆ. ನೋಡಬೇಕು ಆಗ್ತದೋ ಇಲ್ವಾ ಅಂತ ಕೆಸುವಿನ ಗಡ್ಡೆ. ಕೆಸುವಿನ ಗಡ್ಡೆ ಎಲ್ಲ ನೋಡೋದಕ್ಕೆ ಇದೇ ಥರ ಎತ್ತರವಾದ ಗುಪ್ಪೆ ಮಾಡಿ ನೆಡಬೇಕು ನೋಡಿ. ಹಾಗಾಗಿ ಹೋಮ್ ಗಾರ್ಡನ್ನು ಹೊಡೆದು ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎಲ್ಲ ಇರುವೆಗಳು ಕೂಡ ಸತ್ತೋಗ್ತದೆ ನೋಡಿ. ಎಲ್ಲನೂ ಸತ್ತೋಗ್ಬಿಟ್ಟಿದೆ ಫ್ರೆಂಡ್ಸ್, ನೋಡಿದ್ರ? ಇರುವೆಗಳೆಲ್ಲನೂ ಸತ್ತೋದ್ಮೇಲೆ ಸ್ವಲ್ಪ ನೀರನ್ನು ಹಾಕಬೇಕು, ಇಲ್ಲಾಂದರೆ ಗಿಡಗಳ ಎಲೆಗಳೆಲ್ಲನೂ ಸತ್ತೋಗ್ಬಿಡ್ತದೆ. ಹಾಗಾಗಿ ಫ್ರೆಂಡ್ಸ್, ಇನ್ನೂ ಯಾರ್ಯಾರ ಮನೇಲಿ ಕಾಳು ಮೆಣಸೆಲ್ಲ ಬೆಳೆದಿರೋರು ಇಟ್ಕೊಂಡಿದ್ರಿ ಸೇಲ್ ಮಾಡ್ದೇನೆ ಅಂತ ನನಗೆ ತಿಳಿಸಿ ಆಯಿತಾ. ಯಾಕೆ ಅಂತಂದರೆ ಕಾಳು ಮೆಣಸಿನ ರೇಟು ಗಗನಕ್ಕೆ ಏರಿದೆ ಗೈಸ್. ಏಳ್ನೂರ ಐವತ್ತು ರೂಪಾಯಿ ಒಂದು ಕೆ ಜಿಗೆ ಎಷ್ಟು ಲಾಭ ಆಗ್ತದಲ್ವಾ ಈ ಟೈಮಲ್ಲಿ ಏನಾದರೂ ಕಾಳು ಮೆಣಸನ್ನು ಇಟ್ಕೊಂಡು ಸೇಲ್ ಮಾಡಿದ್ರೆ ಗೈಸ್ ದುಡ್ಡೇ ದುಡ್ಡು. ನಮ್ಮನೇಲಿ ನಾವು ಆವಾಗಲೇ ಮಾರಾಟ ಮಾಡಿಬಿಟ್ಟಿದ್ವಿ, ಐದುನೂರು ರೂಪಾಯಿಗೆ ಮಾರಾಟ ಮಾಡಿದ್ವಿ ಕೆ ಜಿಗೆ. ಅದೇನಾದರೂ ಇವಾಗ ಇಟ್ಕೊಂಡಿದ್ರೆ ಗೈಸ್ ದುಡ್ಡು ಮಾಡ್ಬೋದಿತ್ತು, ಒಳ್ಳೆ ಪ್ರಾಫಿಟ್ ಕೂಡ ಆಗ್ತಿತ್ತು. ಆದರೆ ಅದಕ್ಕೆಲ್ಲ ಅದೃಷ್ಟ ಬೇಕು, ಮತ್ತು ಯಾರ್ಯಾರ ಹಣೆಯಲ್ಲಿ ಎಷ್ಟೆಷ್ಟು ಬರ್ದಿದೆ ನೋಡಿ ಅಷ್ಟೇ ಸಿಗೋದು ನೋಡಿ ಹಾಗೆ ಗೈಸ್. ಮತ್ತು ಇವಾಗ ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಅಡಿಕೆ ಮರಕ್ಕೆ ಒಂದು ಕಾಳು ಮೆಣಸಿನ ಬಳ್ಳಿ ಇತ್ತ ಗೈಸ್. ಆದರೂ ಅದು ಮೆಣಸಿನ ಬಳ್ಳಿ ಒಳ್ಳೆ ಇದೆ, ಆದರೆ ಅಡಿಕೆ ಮರ ಸತ್ತೋಗ್ಬಿಟ್ಟಿದೆ. ಹಾಗಾಗಿ ಚೆನ್ನಾಗಿರುವಂಥ ಬಳ್ಳಿ ಮತ್ತು ಒಳ್ಳೆ ಕಾಳು ಮೆಣಸು ಕೂಡ ಆಗ್ತದೆ. ಹಾಗಾಗಿ ಇನ್ನೊಂದು ಮರಕ್ಕೆ ಹಬ್ಬಿಸ್ಕೊಡ್ತಾ ಇದ್ದಾರೆ ನೋಡಿ ಈ ಥರ. ಇದು ಒಂದು ಟಾಸ್ಕ್ ಥರನೇ ಗೈಸ್, ಒಳ್ಳೆ ಕಷ್ಟನೇ ಇದು. ಮರ ಹತ್ತುಕೊಂಡು ಇನ್ನೊಂದು ಮರವನ್ನು ಬಗ್ಗಿಸ್ಕೊಂಡು ಇನ್ನೊಂದು ಮರಕ್ಕೆ ಬಳ್ಳಿಗಳನ್ನೆಲ್ಲ ಹಬ್ಸೋದಿದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಮತ್ತು ಸುಮಾರಷ್ಟು ಅಂದರೆ ಒಂದು ಬಳ್ಳಿ ಅರ್ಧದಷ್ಟು ಕಟ್ ಮಾಡಿ ನೆಡೋದಕ್ಕೂ ಕೂಡ ಇಟ್ಟಿದ್ದಾರೆ. ಹಾಗೆ ಫ್ರೆಂಡ್ಸ್ ನೋಡಿ ಈ ಥರದಾದ ಮತ್ತೆ ಅಣ್ಣ ಕೆಲಸ ಮಾಡ್ತಾ ಇದ್ದಾರೆ ಮೆಣಸಿನ ಕಾಳಿನ ಬಳ್ಳಿಯನ್ನು ಇನ್ನೊಂದು ಮರಕ್ಕೆ ಹಬ್ಬಿಸುವಂಥದ್ದು. ಇನ್ನೊಂದು ಏನಂತಂದರೆ ಫ್ರೆಂಡ್ಸ್, ನಮಗೀಗ ಒಂದು ಅಡಿಕೆ ಮರ ಆಗಲಿ ಮತ್ತು ಒಂದು ಕಾಳು ಮೆಣಸಿನ ಬಳ್ಳಿ ಆಗಲಿ ತೆಂಗಿನ ಮರ ಈ ಥರದ್ದೆಲ್ಲ ಹೋದರೆ ಎರಡು ಹೊತ್ತಿನ ಊಟ ಹೋದಕ್ಕಿಂತ ಜಾಸ್ತಿ ನೋವಾಗ್ತದೆ. ಅಷ್ಟು ಕಷ್ಟ ಅಂದರೆ ಎಷ್ಟೋ ಕಷ್ಟಪಟ್ಟು ಬೆಳೆಸಿರ್ತೀವಿ, ಅದರಿಂದ ಏನೋ ಒಂದು ತುತ್ತು ಅನ್ನ ಸಿಗ್ತದೆ ಅಂತ ಖುಷಿ ಇರ್ತದೆ. ಹಾಗೆ ನಾವು ಅದ್ರ ಮೇಲೆ ಅವಲಂಬಿತವಾಗಿ ಇರ್ತಿದ್ವಿ ಇರ್ತೀವಿ. ಹಾಗೆ ಅದರಲ್ಲಿ ಏನೋ ಒಂದು ಕಳ್ಕೊಂಡ್ರೂ ಕೂಡ ತುಂಬ ಬೇಜಾರಾಗ್ತದೆ. ಹಾಗಾಗಿ ಕಷ್ಟಪಟ್ಟು ಬೆಳೆದಿರೋ ನೋಡಿ ಹಾಳು ಮಾಡೋದಕ್ಕಿಂತನೂ ಈ ಥರ ಒಂದು ಇನ್ನೊಂದು ಉಪಯೋಗದಲ್ಲೇ ಪಡ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತು ಯಾರ ಮೇಲೆ ಕಾಳು ಮೆಣಸನ್ನು ಬೆಳೀತಾರೆ ನೋಡಿ ಅವರಿಗೆ ಈ ಅನುಭವ ಆಗಿರುತ್ತೆ. ಬಳ್ಳಿ ಚೆನ್ನಾಗಿದ್ದು ಅಡಿಕೆ ಮರ ಏನಾದರೂ ಸತ್ತೋಗಿದ್ರೆ ನೀವು ಯಾವ ರೀತಿ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಂತೀರಿ ಅಂತ ನನಗೂ ಕೂಡ ತಿಳಿಸಿ ಆಯ್ತಾ. ನಾವು ಬಳ್ಳಿ ಚೆನ್ನಾಗಿದ್ದು ಮರ ಏನಾದರೂ ಸತ್ತೋಗಿದ್ರೆ ಇನ್ನೊಂದು ಮರಕ್ಕೆ ಹಬ್ಬಿಸುವಂಥ ಕೆಲಸ ಮಾಡ್ತಿದ್ರು. ಆದರೆ ಬಳ್ಳಿಯ ಬುಡ ಯಾವ ಮರದಲ್ಲಿ ಇರ್ತದೆ ನೋಡಿ, ಬುಡ ಮಾತ್ರ ತಪ್ಪಿಸೋದಿಲ್ಲ, ಬುಡ ಅದೇ ಮರದಲ್ಲಿ ಇರ್ತದೆ, ಬಳ್ಳಿ ಮಾತ್ರ ಬೇರೊಂದು ಮರಕ್ಕೆ ಹಬ್ಬಿಸುವಂಥ ಕೆಲಸ ಮಾಡ್ತೀವಿ ನಾವು.
ಫ್ರೆಂಡ್ಸ್, ನಾನು ತೋಟಕ್ಕೆ ಬಂದು ಸಣ್ಣ ಮೆಣಸನ್ನು ಕೊಯ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮೂರಲ್ಲಿ ಇದಕ್ಕೆ ಸಣ್ಣ ಮೆಣಸು ಅಂತ ಹೇಳ್ತೀವಿ, ಹಾಗೆ ನೀವೆಲ್ಲ ಸೂಜಿ ಮೆಣಸು ಅಂತ ಹೇಳ್ತೀರಿ ಅಲ್ವಾ. ಇದನ್ನು ಕೊಯ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಸಿಕ್ತು, ಸುಮಾರಷ್ಟಿತ್ತು, ಕೊಯ್ಲೇ ಇಲ್ಲಾಗಿದ್ರ. ಹಾಗಾಗಿ ಮತ್ತು ನಾವು ಪ್ರತಿದಿನ ಕೂಡ ಅಂದರೆ ಚಟ್ನಿ, ದೋಸೆಗೆ ಇಡ್ಲಿಗೆಲ್ಲ ಏನು ಚಟ್ನಿ ಮಾಡ್ತೀವಿ ನೋಡಿ, ಅದು ಈ ಸಣ್ಣ ಮೆಣಸನ್ನು ಬಳಸಿನೇ ಮಾಡೋದು, ತುಂಬ ರುಚಿಯಾಗ್ತದೆ ಇದರ ಚಟ್ನಿ. ನಮ್ಮಲ್ಲಿ ಯಾವಾಗಲೂ ಕೂಡ ಸಣ್ಣ ಮೆಣಸಿನ ಚಟ್ನಿನೇ ಮಾಡೋದು ದೋಸೆಗೆಲ್ಲ. ಹಾಗಾಗಿ ತೋಟದಲ್ಲಾಗಿರೋದನ್ನೆಲ್ಲ ಹಾಳು ಮಾಡೋದಿಲ್ಲ ನಾವು, ಕೊಯ್ಕೊಂಡೋಗಿ ಒಣಸ್ಕೊಂಡು ಇಟ್ಕೊತೀವಿ, ಇಲ್ಲಾಂತಂದರೆ ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಹಾಗೆ ಇದು ತುಂಬ ದಿನದವರೆಗೆ ಇರ್ತದೆ, ಹಾಳಾಗೋದಿಲ್ಲ. ಹಾಗಾಗಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಸ್ವಲ್ಪ ಬೇಗ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲೋಗ್ ನಿಮಗೆ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.